Hi guys, welcome back to my YouTube channel.
ಎನ್ನ ಬಂಗಾರಿ, ಎನ್ನ ಮುದ್ದು ಬಂಗಾರಿ, ನನ್ನ ಜೋಜ ಕಿನ್ನಿಗಿಟ್ಟೆ ಶಿವಾಜಿನ ಫೋಟೋಶೂಟ್ ಮಾಡ್ತಾರೆ ಗೈಸ್. ಅದಪ್ಪು ಇತ್ತೆ ಎಚ್ಚರಿಗೆ ಇಡುಲ್ಲೆ, ಇತ್ತೆ ಎಚ್ಚರಿಗೆ ಇಡುಲ್ಲೆ. ಸೊ ಅಂಚಾದ ಇತ್ತೆ ಫೋಟೋಶೂಟ್ ಮಾಡ್ತಾರೆ ಲೇತ ಪೋಪಿನಿ. ಇಂದೆತ್ತ ದುಂಬು ಯಾನ ಫೋಟೋಶೂಟ್ ಮಲ್ತಿನ ವೀಡಿಯೋ ಅಪ್ಲೋಡ್ ಮಲ್ದಿತ್ತೆ ಮಲ್ತದಾನ ಬರ್ಡದಾನಿ. ಸೊ ತೂತಾರತೆ ಎಂಚಾತನ ನಂಗೆ ಕಮೆಂಟೆಡ್ ಪನ್ನ ಇಟ್ಟು ನೆಟ್ಟಲ ಬಂದೆ ಎಂಚಾತನ. Hi hi guys, hi guys, video ಒಂದುಂಡತ್ತೆ ತುಕನೆ. S done. ಸೊ ಯಾನ ಬೇಗ ಬೇಗ ಪಿದ್ದಾಡ್ದು ಬೊಕ್ಕ ಡ್ರೆಸ್ ಪಾಡ್ದು ಬೊಕ್ಕ ಅವ್ಲು ಪೋದು ಫೋಟೋಶೂಟ್ ಮಲ್ಪರೆ ತಿಕ್ಕುವ. ಎಂಕ್ಲೊಟ್ಟಿಗೆ ಅನುಲ ಬರ್ಪಾಲು. ಸೊ ಅನುನೊಟ್ಟಿಗೆಲ್ಲ ವ್ಲಾಗ್ ಮಲ್ಪೆ. ಇತ್ತೆ ಫಸ್ಟ್ ಪಿದ್ದಾಡ್ದೆ ಬೊಕ್ಕ ಯಾನ್ ಅವ್ಲು ಪೋದು ವ್ಲಾಗ್ ಮಲ್ಪೆ. ದಾಯೆ ಇತ್ತೆ ಅಮಸರಡ್ ಪೋಪಿನಿ, ಇತ್ತೆ ಅಮಸರಡ್ ಪೋಪಿನಿ ಅಂಚಾದ್ ಅವ್ಲೆ ವ್ಲಾಗ್ ಮಲ್ಪೆ.
ನೋಡಿ ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಶಿವಾಜಿಯನ್ನು ನೋಡಿ ಗಾಯ್ಸ್.
ಹೌದದೇ ಪ್ಯಾಂಟ್ ಹಾ ಪ್ಯಾಂಟ್ ಇಜ್ಜದೆ. ಹೌದು, ಅರ್ನ ಪೇಟ ಹೆಲ್ಮೆಟ್ ದಿಲ್ಲಿ ಚೂರು ಇಚ್ಚು ಬಂದೆ. Ding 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 ding. Sofa ಮೆರಗಂದಿ. ಸರಿ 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 ವಾಯ್ಜಿ.
ಒಂಜಿ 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 ಒಂಜಪ್ಪ ಒಂಜಿ.
ಆ ಪುರಿತ ಸೌಂಡ್ ಮಾಡ್ಬೇಕಕ್ಕೆ.
ಅವಾಜಿ.
ಅವಳಿ ತುಲಿಗೆ ಅವಳಿ
ಇಂದೆ ಮೂತಲೆಪ್ಪು.
ಆ ಅಲ್ಲಿ
ಸರಿ
ರಾಜಾದಿ ರಾಜ.
ಅಲ್ಲ ಅಲ್ಲ ಅಲ್ಲ, ಅವಳ ಮ್ಯಾ ಮ್ಯಾ ಮಲ್ಪುನಲೆ ಅಪ್ಪು ಮ್ಯಾ ಮ್ಯಾ ತೂಲಿಯ ಮ್ಯಾ ಮ್ಯಾ ಮ್ಯಾ.
ರಾಯ್ಜಿ ಇಲ್ಲ ಹೆಲ್ಮೆಟ್. ಚೂರು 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 ನಿಮ್ಮಲ್ಲ.
ರಪ್ಪ ರಪ್ಪ ರಪ್ಪ.
ಒಂದ್ ನಿಮಿಷ. ಅಲ್ಲ ಅಲ್ಲ ಅವಳು
ವಾಯ್ಜಿ.
ಏ ಜೇಕರ್ದನೆ ಸಾಮಾಯ್ತು ಒಂಚೂರು ತಿತ್ತಿ.
ಎದುರು ಎದುರು ಬರಡು, ಎದುರು ಬರಡು.
ಆ ಬತ್ತಿತ್ತು ಬತ್ತಿತ್ತು.
ಅವತುಲೆ ಅವತುಲಿಯ.
ಕಣ್ಣು ತಿಳಿಲ್ಲ ಅದು.
ಈ ರೌತ್ ಈ
ಅಲ್ಲ ಅಲ್ಲ
ಇದು ಇದು ಇಂಚು ಬಲೆ ಇಂಚು ಬಲೆ ಇದು.
ಒಂಜಿ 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 ಆ ಆ
ಹಾ ಹಾ ಹಾ.
ಪತಿತು ಪತಿತು.
ಅನು ಅಕ್ಕ ತೆಚ್ಪಲೆ ಓ.
ಮಸೆ ತಂದುಲ್ಲೆ.
ಅನಕ್ಕ ತೆಚ್ಪಲೆ ಆ ಬಾಯ್ ಬಂದು.
ಪತಿತು.
ಅಲ್ಲ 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 ಆ ಜೋರ್ ಮಲ್ಪಲೆ.
ಹಲೋ.
ಅನು ಅಕ್ಕ ಜೋರ್ ಮಲ್ಪಲೆ.
ಹಾ.
ಹಾ.
ಅಂದ್.
ಆ.
ಅಂದ್ ಒಂಜಿ ನಿಮಿಷ ಇರಗಿತ್ತ ಫೋನ್ ಅಂತ ಇರಗಿತ್ತ ಒಂಜೇ ನಿಮಿಷ ಬೇಬಿ ಶೂಟ್ ಒಂಜಿ ನಿಮಿಷ ಮಲ್ಪ.
ಅಪ್ಪು ಅಪ್ಪು ಅಲ್ಲ ಅಲ್ಲ ಅಲ್ಲ
ಬಾಯ್ ಓಪನ್ ಅಂತೇಳಿ.
ಏ ಅಮ್ಮನು ಅನು ಅಕ್ಕ ತೆಚ್ಪಲೆ ಏ ಮಲ್ಪಲೆ.
ಪತಿತು ಓ ಪತಿತು ಅಂದೆ ಮೂಲ್ತುಲೆ ಮೂಲ್ತುಲೆ ಮೂಲ ಹಾ ಹಾ. ಹಾ.
ಜೋರ್ ಮಲ್ಪಲೆ.
ತಿಕ್ಕ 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 ಮಾಡು.
ಆ.
ಲಕ್ಕನ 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 ಅವು ಕುಡೊಂಜಿ ಡ್ರೆಸ್ ದಾದೆ.
ಅಂಡ್ ಒಂಜಿ.
ಅವು ಕೂಡ.
ಆ ಅಂಡ್ ಕೈ ದೆಪ್ಪಲೆ.
ಬಾಯ್ ದೆಪ್ಪಲೆ ಬಾಯ್ ದೆಪ್ಪಲೆ.
ಅಲ್ಲ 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 ಅಲ್ಲ.
ಮೂಲ್ತುಲೆ ಮೂಲ್ತುಲೆ.
ಮೇ ಮೇ ಮಲ್ಪ ಹೋಗಿ.
ಬಾಬು ಬಾಯ್ ದಿತ್ತು ಬಲ್ಲೆ ಪುಲ್ಲ ದಿತ್ತು ಬಲ್ಲೆ ದಿತ್ತು ಬಲ್ಲೆ.
ಇಂಚ ಬತ್ತ.
ಹಾ ಇನ್ನು ಮೂಲ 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 ಮೂಲ.
ಮೂಡಿ.
ಆ ರೀತಿ ಮಸ್ತ್ ತಂದಿಲ್ಲ.
ಏ ಏರ ಓಕೆಲ್ಲ.
ಪತಿತು ಓಯ್ ಪತಿತು ದಾಲೆ ದಾಲೆ ದಾಲೆ.
ಪೇಟೆ ಊರುಂಡು.
ಹ್ಮ್ ಯಾವ ಲಕ್ಕ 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 ಲಕ್ಕ.
ಪತ್ತಿತ್ತು.
ಏರಿಯಾ ಮಕ್ಕಳು ಏರಿಯಾ ಶಾರ್ಪ್ ಇಜ್ಜದ.
ಇಜ್ಜಿ ಅವು ಯಾನಂದ್ರೆ ಎದೆ ತೊನ್ನಿ.
ತೂಲ್ ಕಂದಿಗಿನ ತಾಗ.
ಹಾ ಪೊಯ್ ಇರ ಕೂ ಮೂಲೆ ಕೂಚುವರ ದಾನೆ. ಉಂಡು ದಾದ ನಿನ್ನ ಮಾವನಿಲ್ಲ ಎನ್ನ.
ಹಲೋ ಒಂದು ದಾದ ಗೊತ್ತುಂಡ?
ಪೊಯ್ ಅದೇ ಪುಗ ದೆಪ್ಪುಗ ದೆಪ್ಪುಗ.
ಫೋಟೋಶೂಟ್ ಎಂಚಲ ಆಂಡ್ ಸ್ಟಾರ್ಟಿಂಗ್ ಚೊರೆ ಪಟ್ಟು ಮಲ್ತೊಂತೆ ಬೊಕ್ಕ ಮಾತ್ರ ಓಕೆ ಸೆಟ್ ಆಯೆ. ಸೊ ಇತ್ತೆ ಪಿದಡ್ನಿ ಇಲ್ಲಗ್.
ಹೌದಾ ಅದೇ ಒಂಥರ ಅಂದ ಆಪುಂಡು ಅತ್ತ ಶೇಕ್ ಮೆಲ್ಲ ಇಲ್ಲಕ್ಕ. ಅಪ್ಪು ಹಾಯ್ ನನ್ನ ಪೊದು ಚೇಚಿಗವೇ.
ಹಲೋ ಓಲಾರು.
ಅಪ್ಲು ಬೊಗ್ಗು ಜುಯ್. <laughs> ಸೊ ಗೈಸ್, ಪೋದು ಬತ್ತ. ಆ ವಿಡಿಯೋ ಪೂರ ತೂಯರತ್ತ, ವಿಡಿಯೋ ಪೂರ ತೂಯರತ್ತ. ಐಟ್ ಅವು ವೀಡಿಯೋಸ್ ಪೂರ ಒಂತೆ ಒಂಥರ ಸ್ಲೋ ಆತ್ಂಡ್, ಅಡ್ಜಸ್ಟ್ ಮಲ್ತ್ ತೂಲೆ. ನೆಡ್ದು ಮ್ಯಾನ್ ಬಾಲೆದ ಬರ್ಡೇ ದಾನಿ ಪೂರ ಫೇಸ್ ರಿವೀಲ್ ಮಲ್ತದೆ ಅನ್ ಬಾಲೆನ್. ಸೊ ದಾದ ಪಂಡ ಫಸ್ಟ್ ಮಸ್ತ್ ಒಂಥರ ಚೊರಪಟ್ ಮಲ್ತೊಂತೆ, ಒಂಥರ ಸಿಲ್ಕಿ ಟೈಪ್ ಡ್ರೆಸ್ ಆತ, ಅಂಚಾದ್ ಒಂತೆ ಕಿರಿಕಿರಿ ಮಲ್ತೊಂತೆ. ಉಂದು ಪೂರ ಪಾಡ್ದ್, ಸರ ಪೂರ ಪಾಡ್ದಾನಗ ಕಿರಿಕಿರಿ ಆವೊಂತುಂಡು. ಬೊಕ್ಕ ಒಂತೆ ಸೆಟ್ ಆಯೆ, ಆಯನೆ ಗೊಬ್ಬೊಂದು ಪೂರ ಇತ್ತೆ. ಅಂಡ್ ಎನ್ನ ವೀಡಿಯೋ ಒಂತೆ ಕ್ಲಾರಿಟಿ ಇಂದ ಅಂದ್, ಬಟ್ ಮಲ್ಲೆಜ್ಜಿ ಮೆಮೊರಿಗು ಉಪ್ಪಡ್. ಸೊ ಅಂಚಾದ್ ಬೊಕ್ಕ ಒಂಜಿ ದಾದ ಪಂಡ ಕುಡೊಂಜಿ ವಿಡಿಯೋಲ ಒಂಜೇ ದಿನ ಉಪ್ಪುನೆ. ಆಂಡ ಅವೆನ್ ಯಾನ್ ಬೇತೆ ನೆಟ್ಟ ಪಂಡ ಬೇತೆ ವ್ಲಾಗ್ ಆದ್ ಅಪ್ಲೋಡ್ ಮಲ್ತೊಂದುಲ್ಲೆ. ಸೊ ಅವು ಆ ವ್ಲಾಗ್ ಪನ್ಪೆ. ನೆಕ್ಸ್ಟ್ ಯಾನ್ ವ್ಲಾಗ್ ನೆಕ್ಸ್ಟ್ ವೀಡಿಯೋಡ್ ಕಂಟಿನ್ಯೂ ಮಲ್ಪೆ. ಓಕೆ, ಇನ್ನಿತ್ತ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪೆ, ಸಬ್ಸ್ಕ್ರೈಬ್ ಮಲ್ಪೆ. ಒಂದೊಂದು ಎಂತ ಎಲ್ಲಿ ಆಂಡ್ ವೀಡಿಯೋ, ಬಟ್ ಮಲ್ಲೆಜ್ಜಿ. ಸೊ ನೆಕ್ಸ್ಟ್ ವ್ಲಾಗ್ ತಿಕ್ಪೆ. Bye bye.